ಬ್ರಿಡ್ಜ್ ಅಂದ್ರೆ ಒಂಥರ ಖುಷಿ ಇಲ್ಲ. ಸೊ ನೋಡ್ರಿ ಅಂಕಲು, ಓ ಹಾಯ್ ಅಂಕಲ್. ನಮಸ್ಕಾರ ಎಲ್ರಿಗೆ. ಇವತ್ತು ರಾಮೇಶ್ವರದಾಗಿದೆ. ಇಲ್ಲಿ ನಿಮ್ಗೊಂದು ಹೊಸದ ವಿಡಿಯೋ. ಇವತ್ತು ಸ್ಪೆಷಲಿ ಒಂದ್ ಸಪ್ರೇಟ್ ಇದು Rameswaram Jyotirling ಬಿಟ್ಕೊಟ್ಟಿ ಸಪ್ರೇಟ್ ಒಂದು ವಿಡಿಯೋ ಮಾಡತ್ತೀನಿ. ಏನಂತಂದ್ರ ನಾ Pamban Bridge ಏನದಲ್ಲ ಅದ್ರ ಮೇಲೆ ಟ್ರಾವೆಲ್ ಮಾಡತ್ತೀನಿ. ಸೊ Pamban Bridge ಕಡೆಯಿಂದ ನನ್ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಮತ್ತ ಒಬ್ಬರು ಹೊಸ ಅಣ್ಣ ಸಿಕ್ಕ್ಯಾರ ವೆಸ್ಟ್ ಬಂಗಾಲ್ದವರು, ಅವ್ರಿಗೆ ಕರ್ಕೊಂಡು ನಾವು ನಡೆದೆವು ಪಂಬನ್ ಬ್ರಿಡ್ಜ್ಗ. ಹಂಗೆ ಇನ್ನೊಬ್ಬರು ಸಿಕ್ಕ್ಯಾರ ನಾಗ್ಪುರದವ್ರು, ಅವರು ಎಲ್ಲ ಕಲ್ತೆ ನಾವು Pamban Bridge ನೋಡೋ ಕಡೆಯಿಂದ ಟ್ರೈನ್ ಬುಕ್ ಮಾಡ್ಕೊಂಡು ಮತ್ತ ಆ ಕಡೆ ಮಂಡಪಂ ಅಂತ ಮಂಡಪಂ ಹೋಗಿ ಮತ್ತೆ ವಾಪಸ್ ಬರ್ಬೇಕು ಅಂತ ಪ್ಲಾನ್ ಅದ. ಸೊ ನಡ್ರಿ ಪಂಬನ್ ಬ್ರಿಡ್ಜ್ ಕಾ ಹೋಗರಿ. ಬೈಕ್ ಕರ್ಲ್ಯಾಕ್ ಬಂದಿದೆ. ಸೊ ಅವ್ರು ಇಲ್ಲಿ ಹಿಂದೆ ಲಾಕರ್ದಾಗ ಉಳ್ದಾರ ಸ್ಟೇ ಮಾಡ್ಯಾರ ರೂಮ್ ಗೆಸ್ಟ್ ಇಲ್ಲಿ ಹಾಲ್ನಾಗ. ಸೊ ನಮ್ ಬೈಕ್ ಕರ್ಕೊಂಬಂದಿದೆ, ಸರ್ವಿಸ್ ಮಾಡ್ಸದ್ರಿ ಅಪ್ಪ ಸಾಕಾಗ್ಯಾರ. ಈ ಬಡ್ಡಿ ಮಗ ಮಸ್ತ್ ಸಪೋರ್ಟ್ ಕೊಟ್ಟೆ ನೋಡ್ರಿ. ಬಡ್ಡಿ ಮಗ ಅಲ್ಲ, ನಮ್ಮ ಹೆಮ್ಮೆಯ ಬೈಕು. ಈಗ ನಾನು ಅಮಿತಣ್ಣ ಎಲ್ಲರೂ ರೈಲ್ವೆ ಸ್ಟೇಷನ್ Pamban Bridge ಹೋಗಾರ ಅಂತೇಳಿ ಎಲ್ಲ ರೆಡಿ ಆಗಿದ್ದೇವೆ.
वाइड एंगल तो है ना।
ಆಲ್ರೆಡಿ ಅಣ್ಣ ನೋಡ್ ಬಂದಾರ, ಮತ್ ಬಿ ನಡೆದೇವು. ಆಲ್ರೆಡಿ ಲೋಗ್ ದೇಖ ಆಯೆ, सिर्फ ये भैया नहीं गए, हम लोग देखने फिर डबल आ रहे मेरे साथ भैया। बहुत खुशी हो रही है, सब मिलके जाएंगे तो मजा आएगा घूमने में।
हाँ, सब मिल के रहे तो मजा आता है। मतलब सब, मतलब सोलो ट्रैवल करता है, कोई नहीं मिलता नहीं, अगर मिल जाता है ना तब लगता है कि सब एक साथ रहे।
सोलो मिलता नहीं तो वही मजा आता है।
तीनों सोलो ट्रैवल है बंदा, तीनों सोलो।
ನೋಡ್ರಿ ನಾವು ಟಿಕೆಟ್ ತಗೊಂಡಿದ್ದೇವೆ ಮೂರು. ನಾವಲ್ಲಿ ಕ್ಯಾಶ್ ಇಲ್ಲ, ಇಷ್ಟು ಪ್ರಾಬ್ಲಮ್ ಆಗ್ಯದ ಕ್ಯಾಶಿನ ಕಡೆಂದು. ಸೊ 90 ರೂಪಾಯಿ ಟಿಕೆಟ್ ಮೂಗರಿಗೆ. ನಾವು ನಡೆದೇವು ಈಗ 2 ನಂಬರ್ ಪ್ಲಾಟ್ಫಾರ್ಮ್ಗ. ನೋಡ್ರಿ ಎಕ್ಸೈಟ್ಮೆಂಟ್ ಹೆಂಗಿರ್ತದ Pamban Bridge ನೋಡೋದಾದ್ರೆ. ನಿಮಗಾರ ಭಾಳ ಖುಷಿ ಇದೆ, ನಿಮಗಾರ ಭಾಳ ವೇಟಿಂಗ್ ಇದ್ದತ್ತು. ಯಾಕಂದರು ಅದು ಹೇಳ್ತಾ ಯಾಕಂದ್ರು ನಿಮ್ಗ ಥೋಡೆ ಒಂದು ತಪ್ಪಾಗಿ ಮಿಸ್ಟೇಕ್ ಆಗಿ ಹೇಳಿದೆ ಏನಂತಂದ್ರ, ಸೊ ನೀವು Rameswaram ಚೆನ್ನೈಗೆ ಬಂದ್ರು ನಡೀತಂತ. ಇಲ್ರಿ ಸಾಬ್ರೆ, ನೀವು ಆಲ್ ಓವರ್ ಇಂಡಿಯಾದಿಂದ ಎಲ್ಲಿಗ್ನು ರಾಮೇಶ್ವರ ತನಕ ಟ್ರೈನ್ ಅವರಿ ಅವೈಲೇಬಲ್. ಮ್ಯಾಕ್ಸಿಮಮ್ ಇಲ್ಲ ಅಂತಂದ್ರು ನೀ Ramanathapuram ಮತ್ತು ಹಾಗೂ ಮಧುರೈ ಇಲ್ಲೆಲ್ಲ ಕಡೆ ಟ್ರೈನ್ ಅವೈಲೇಬಲ್ ಅವ. ಸೊ ನಮ್ದು ಹೈದರಾಬಾದಿಂದು ಮಧುರೈ ಹಾಗೂ ಚೆನ್ನೈ ಟ್ರೈನ್ ಅವ. ತಿರುಪತಿಯಿಂದ ಚೆನ್ನೈಗೆ ಅದ. ತಿರುಪತಿಗೆ ಬಂದಿರ ಅಂದ್ರೆ ರಾಮೇಶ್ವರ ಬರ್ತಾರೆ ಬಿಡ್ರಿ. ಕಂಪಲ್ಸರಿ 150 ರುಪೀಸ್ 1% ಟಿಕೆಟ್ ಇರ್ತದ. ಬರಬೇಕು. Pamban Bridge ನೋಡೋದ ಅಂದ್ರೆ ಟ್ರೈನಿಗೆ ಬರ್ಲೇಬೇಕ್ರಿ. ತಿರುಪತಿಗೆ ಬಂದವರು ರಾಮೇಶ್ವರಕ್ಕೆ ಬರ್ರಿ, ನೋಡಕ್ ಚಾನ್ಸ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಈಗ ನಮ್ದು ಹೋಗೋದು ಮಂಡಪಂ ತಕ. ನಾವು ಇಲ್ಲಿಂದ ಮಂಡಪಂ ಅಂತ ಹೇಳಿ ಊರದ Pamban Bridge ಐತಿಕಿ ಫಸ್ಟ್ ಸ್ಟಾಪ್, ಅಂದ್ರ ಇಲ್ಲಿಂದ ಸೆಕೆಂಡ್ ಸ್ಟಾಪ್. ಈಗ ಭಾಳ ತಡ ತಿಂದಿದ್ದೇವೆ, ಟ್ರೈನ್ ಏನು ಬಿಡಲೆ ಹೊಂಟಾನ. ನಮ್ದೇನ್ ಲೈನು ಬಿಡು ಅಪ್ಪ, ಟ್ರೈನು ಬಂದು ಅರ್ಧ ಗಂಟೆ ಆಯ್ತು, 3 ಗಂಟೆಗೆ ಬಿಡ್ತಾನ ಅಂತೇಳಿ ನಮ್ಮ ಅಣ್ಣ ಕಾಲು ಸುಡ್ಕೋತ, ಕಾಲಾಗ ಚಪ್ಪಲಿ ಇಲ್ಲ, ಎಲ್ಲ ಮುಟ್ಕೋತ ಬಂದಾರ. ಖರೆ ಇವ ಏನು ಬಿಡ್ಲಕ್ ರೆಡಿ ಇಲ್ಲ. ವೇಟ್ ಮಾಡ್ರಿ, ವೇಟ್. ತಾಳಿದವನೇ ಬಾಳಿದ. ಫೈನಲಿ ನಮ್ ಟ್ರೈನ್ ಚಾಲು ಆಯ್ತು. ತುಳ್ಕೊಂಡ್ ನಡೆದೇವ ಇಲ್ಲ, ನಾವೇ ತುಳ್ಸ್ಲಕ್ ಹಚ್ಚಿದೇವು. ಫೋನ್ ಮಾಡಿ ನಾನೇ ಹೇಳಿದೆ ಟಿಟಿಗೆ, ಪೈಲಟ್ ಕಾ ಜಲ್ದಿ ಬಿಡು ಅಂತೇಳಿ.
अरे झूठ बोल रहा है, ये झूठ बोल रहा है।
ಸೊ ಬಿಟ್ಟಿದ ನೋಡ್ರಿ ಟ್ರೈನು. ಸೊ ಸ್ಟಾರ್ಟ್ ಆಗ್ಯದ ಮೂವು. ಈಗ ನಮ್ದು ಟ್ರೈನ್ ಸ್ಟಾರ್ಟ್ ಆಗ್ಯದ. Pamban Bridge ಮೇಲೆ ನಾವು ಹೋಗ್ಬೇಕಂತೇಳಿ ಬಹಳ ಆಸೆ, ಎಕ್ಸೈಟ್ಮೆಂಟ್ ಜಾಸ್ತಿ ಆಗ್ಲತ್ತದ. ಸೊ ಯಾವಾಗ ಬರ್ತದ ಗೊತ್ತಿಲ್ಲ, ಆದರ ಬಂದ ಮೇಲೆ ನಿಮಗ ನಾ ತೋರಿಸ್ತೀನಿ. ಅದರಲ್ಲಿ ಇರೋ ಮಜಾನೇ ಬೇರೆ ಇರ್ತದ. ನೋಡ್ರಿ, ವೇಟಿಂಗ್ ಅನ್ಸಲ್ಲ. ಇದು ನಾವು ಆಜು ಬಾಜು ಸಮುದ್ರ, ಮಧ್ಯದಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಅಂತ ಹೇಳಿ ಆಕ್ಚುಲಿ ಅಲ್ಲೇ ಇದೇವ್ರಿ. ಹಾಕಿತ್ತ ನೋಡ್ರಿ ಮ್ಯಾಲ ಸ್ಕ್ರೀನ್ ಮೇಲೆ ನೋಡ್ರಿ. ಯಾಕಂದ್ರೆ ಇದು ಫೀಲ್ ತರ ಇರ್ತದೆ. ರಿಯಲಿ ಇಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡ್ತಿಲ್ಲ, ಅದ್ರ ಮಜಾನೇ ಬೇರೆ. ಟ್ರೈನ್ ಎಲ್ಲಿ ಬಂದಂದ್ರ ಪಮ್ಮನ್ ಊರ್ ಅಂತದ. ಪಮ್ಮನ್ ಊರ್ ಇದ್ದಿನ ಸಲ ಊರ್ ನೆಕ್ಸ್ಟ್ ದಾಗೆ Pamban Bridge ಅದ. ಸೊ ಅದಕ್ಕೆ Pamban Bridge ಅಂತ ಹೇಳಿ ಕರೀತಾರ. ನೆಕ್ಸ್ಟ್ ಸ್ಟಾಪು Pamban Bridge ಆದ ತಕ್ಷಣ ಫಸ್ಟ್ ಸ್ಟಾಪೇ ಮಂಡಪಂ. ಅಲ್ಲಿ ಇಳ್ದ ಮತ್ತೆ ಅಲ್ಲಿಂದ ನಾವು ಬಸ್ಸಿಗೆ ರಿಟರ್ನ್ ಬರಾರಿ ಮತ್ತೆ ಇಲ್ಲಿಗೆ. ಸೊ ಬಂತ್ ನೋಡ್ರಿ Pamban Bridge ಎಂಟ್ರಿ. ಹೆಂಗ ಮಜಾ ಬರ್ತದಲ್ಲ ಈ Pamban Bridge ಹೋಗೋ ಕಡೆಯಿಂದ. ನಾವು ಟ್ರೈನ್ ಬೈಕ್ ಅಲ್ಲಿ ಪಾರ್ಕ್ ಮಾಡಿ ಮತ್ತ ಇಲ್ಲಿಗೆ ಬಂದೇವ್ ನೋಡ್ರಿ. ಡರ್ नहीं लग रहा इनको? ಸೊ ನೋಡ್ರಿ, ಅಕ್ಕ ಇಲ್ಲೇ ಕುಂತಾರ ಡೇಂಜರ್ ಝೋನ್ದಾಗ. ಓ जैसा दिख रहा है कि राम सेतु कितने दूर है, देखिए ऐसा लग रहा है।
उसमें कैसे, उसमें बहुत नीचे आएगा। ಅದು ನೋಡ್ರಿ ಹಳೆ ಬ್ರಿಡ್ಜ್ ಅದು. ಸೊ ಈಗ ಇದು ಹೊಸದ್ ಕಟ್ಟಿದಾರಲ್ಲ, ಈ ಬ್ರಿಡ್ಜ್ ಮೇಲೆ ನಾವು ಟ್ರಾವೆಲ್ ಮಾಡತ್ತೀನ್ರಿ ಬೈ. ಬ್ರಿಡ್ಜ್ ಅಂದ್ರೆ ಒಂಥರ ಖುಷಿ ಇಲ್ಲ. ಸೊ ನೋಡ್ರಿ ಅಂಕಲು, ಓ hi uncle, hi hi, ನಮಸ್ಕಾರ.
वाह क्या सीन है, वाह क्या सीन है।
जितने में इधर से देख ले, बस हो गया। हो गया। ಆಯ್ತ್ ನೋಡ್ರಿ, Pamban Bridge ಅದಲ್ಲ ಮುಗೀತ್ ನೋಡ್ರಿ. ಇಷ್ಟೇ. ಎಷ್ಟ್ ಕಿತ್ನಾ ಕಿಲೋಮೀಟರ್? 3 ಕಿಲೋಮೀಟರ್. ಅರೆ 3 ಕಿಲೋಮೀಟರ್ ಹೆಂಗ ಅನಿಸ್ತದ? ಇದಕ್ಕೆ ಒಂದ್ ಜೀವ ದಸ್ ಅನಸ್ತದ. ಈಟ್ ತೋರ್ಸಗಡಿದೆ ನಿಮಗ ಟಿಕೆಟ್ ಬುಕ್ ಮಾಡ್ಕೊಂಡು ಅಲ್ಲಿ ಬಂದೇವು ನೋಡ್ರಿ.
और इधर से बस सिर्फ ब्रिज देखने के लिए हम इतना दूर चला आया।
ನಾವು ಮಂಡಪಂ ಸ್ಟೇಷನ್ ಬಂತು ಹೇಳ್ಕೊಂಡು ಇಲ್ಲಿಂದ ಆಟೋ ಮಾಡಿ ಮತ್ತ ಇಲ್ಲಿಂದ ರಿಟರ್ನ್ ರಾಮೇಶ್ವರ ಹೋಗ್ಬೇಕು.
अब निकल के देखेंगे
ಬ್ರಿಡ್ಜ್ ನೀವು ರಾಮ್ ಏನದು ಕಾಂತ್ರಿ Pamban Bridge ನೋಡೋ ಕಡಿಂದೆ ನಾವು ಅಲ್ಲಿಂದ ಗಾಡಿ ಪಾರ್ಕ್ ಮಾಡಿ.
मिलेगा कि नहीं। क्या लोकेश ऑटो मिल जाएगा इधर से?
ಹಾಜಿ
मिलेगा ऑटो बस इधर से।
ಕ್ಯಾ ಮಾಲೂಮ್ ಸರ್, ಮಿಲೇಗಾ ತೋ ದೇಖೆಂಗೆ.
चलो निकल के देखते हैं, अगर
ನೋಡ್ರಿ ಸಿಗ್ತದ ಇಲ್ಲ ನೋಡ್ರಿ ಇಲ್ಲಿ ಯಾರ ಆಟೋ ಅವ ಖರೆ ಎಷ್ಟ್ ಲೇಗಾ ತೋ ಕಮ್ ಸೆ ಕಮ್ 100 ರೂಪಾಯಿ ತೋ ಲೇಗಾ.
बजट से ऊपर चला जा रहा है ये। चलो जाते जाके देखते हैं बस ऑटो मिलता है।
ನೋಡ್ರಿ ಅಲ್ಲಿ ಹೋಗಿ ನಿಮ್ಗ ಅಪ್ಡೇಟ್ ಕೊಡ್ತಾ ಇರುತ್ತೆ. ಸರ ಆಟೋ ಗೀಟೋ ಏನ್ ಸಿಗಲ್ಲ ಹೊಂಟವ. ಇದೇ ಟ್ರೈನ್ ವಾಪಸ್ ತಿರ್ಗೋಸರ ಅನ್ನದಿದೇವು. ಅಣ್ಣ ಡ್ರೈವರ್ ಅಣ್ಣ, ಟ್ರೈನ್ ವಾಪಸ್ ತಿರ್ಗಸಣ ರಿಟರ್ನ್. ಪಂಬಂ ಪಂಬನ್ ತಿರ್ಲಾಕ ಇನ್ನೊಂದ್ಸತಿ ಬ್ರಿಡ್ಜ್ ಕಡೆಯಿಂದ ವೇಟಿಂಗ್ ಮಾಡತ್ತಿದ್ದೇವೆ. ಇನ್ನೊಂದ್ ಟ್ರೈನ್ ಬರ್ತದಲ್ಲ ಅವ ಹೋಗಾರ. ಏನ ಟೀ ಕಾಫಿ ಕುಡಿಯಾರ ಅಂತೇಳಿ ಬಂದಿದ್ದೇವೆ ನೋಡ್ರಿ. ಏನದ ಇಲ್ಲಿ ಗೊತ್ತಾಗಲ್ಲ ಹೊಂಟದ ನೋಡ್ರಿ.
मतलब
ಇವಾಗ ನಾ ಇಲ್ಲಿ ಮಂಡಪದಾಗ ಬಂದು ಇಳ್ದಲ್ಲ Pamban Bridge ನೋಡ್ಕೊಂಡು. ಸೊ ಹೊರ ಹೋಗಿ ಜರ ಚಾಯ್ ಟೀ ಬ್ರೇಕ್ ಹಾಕಿ ಮತ್ತ ಮಂಡಪಂ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೆವು. ಯಾಕಂದ್ರ ನಮಗೂ ಒಟ್ಟು ಹೆಂಗದ ಒಟ್ಟು ನಮಗ ಮನ್ಸಿಗೆ ಎಷ್ಟು ಸಮಾಧಾನ ಆಗಿಲ್ರಿ. ಯಾಕಂದ್ರ ಇನ್ನೊಂದ್ಸತಿ Pamban Bridge ನೋಡ್ಬೇಕಂತೇಳಿ ಮತ್ತ ಅಣ್ಣ ನಾನು फिर से देखने का मन कर रहा है, इसलिए चलो फिर से जाएंगे Pamban Bridge.
चलो फिर से
ಆವಾಗ ನಮಗ ಪೂರ್ತಿ ಕಂಫರ್ಟೇಬಲ್ ಆಗಿಲ್ರಿ. ಈಗ ಕಂಫರ್ಟೇಬಲ್ ಆಗಿ ವಿಡಿಯೋ ಮಾಡೋದಿಲ್ಲ. ಈಗ ಓನ್ಲಿ ನೋಡೋದು, ಯಾರು ವಿಡಿಯೋ ಮಾಡಲ್ಲ. ಈಗ ನಾ ಓನ್ಲಿ ಕಣ್ಣಿನ ನೋಡ್ತೇರಿ ಬೈ.
पम्बन भी अगर एक इंसान होता वो भी आज सोचता कि मुझे देखने के लिए बार बार ये लोग आ क्यों रहा है।
ಏ ಇದೇ ಟ್ರೈನ್ ಹೋಗ್ತೇವೆ ಮತ್ತೆ ವಾಪಸ್.
अभी ट्रेन आएगा।
ಅಣ್ಣ ಹುಬ್ಳಿದವ್ರು ಸಿಕ್ಕ್ಯಾರಣ್ಣ, ನಮಸ್ಕಾರಗಳು. ನಿಮ್ದು ಅಣ್ಣ ಹುಬ್ಳಿ ರೀ? ಶ್ರೀ ಸಿದ್ದಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ.
ನೋಡ್ರಿ, ಕನ್ನಡಿಗರ್ ಹಿಂಗ್ ಸಿಗ್ತಾ ಇರೋದು ಮಜಾ. ಅಣ್ಣರು ಮತ್ತಿನ ಅವ್ರನ್ನೂ ಡಬಲ್ ನೋಡಕಂದಿಂದು, ಯಾಕಂದ್ರ ಅವಾಗ ಕಂಫರ್ಟೇಬಲ್ ಅನ್ಸಿಲ್ರಿ. ಸೊ ಅದ್ರ ಕಡೆ ಪುನಃ ನೋಡಕ್ ನಡ್ದಾರ ಅಣ್ಣ ಪಂಬನ್ ಬ್ರಿಡ್ಜಿಗೆ. ನೋಡ್ರಿ, ದೇವ್ರ ಕರಿಲತ್ತನ ಪುನಃ ಪಂಬನ್ ಬ್ರಿಡ್ಜಿಗೆ ಹೋಗಂತ. ಆದ್ರೆ ಹೆಚ್ಚ ಕಮ್ಮಿ ಏನ್ ಆಗ್ಬಾರ್ದು, Pamban Bridge ಸಾಕು.
अभी मजा आएगा ना भिड़ो।
ಇಲ್ಲಿ ಟಿಕೆಟ್ ತಗೊಂಡಿದ್ದೆವು. ಇಲ್ಲಿ ಟಿಕೆಟು ಫೋನ್ಪೇ ಅವೈಲೇಬಲ್ ಅದ. ಸೊ ಬರೋ ಹೊತ್ತಿನ ನಮಗೂ ಮೋಸ ಮಾಡಿ ನಾನು ಒಂದು ಟಿಕೆಟು 30 ರೂಪಾಯಿ ತಗೊಳಣ, ಇಲ್ಲಿ ಒಂದು ಟಿಕೆಟು 10 ರೂಪಾಯಿ. ಸೊ ನೋಡ್ರಿ, ಮೋಸ ಹ್ಯಾಂಗೆ ಮಾಡ್ತಾರೆ ಜನ ಇಲ್ಲಿ ರಾಮೇಶ್ವರದಾಗ ಮೋಸ ಮಾಡ್ಯಾನ. ಏನು ಮಾಡಕ್ ಬರೋದು, ದೇವ್ರ ಹೆಸರ ಮೇಲೆ ದಂಧೆ ಮಾಡತ್ತವ ಸುಳಿ ಮಕ್ಕಳ ಹೆಸರ ಮೇಲೆ ತಿನ್ 4 ದಿನ. ಟ್ರೈನ್ ಬಂತು, ನೆಕ್ಸ್ಟ್ ಟ್ರೈನು. ಸೊ ಇದ್ರೊಳಗೆ ಕೂಡ್ರಿ, ಮತ್ತೆ ಇನ್ನೊಂದ್ಸತಿ ಪಂಬನ್ ಬ್ರಿಡ್ಜ್ನ ನೋಡ್ರಿ. ಸೊ ಎಲ್ಲರೂ ಈಗ ಸಾಕಾಗ್ಯದ. ಸೊ ಇವ್ರು ನಮ್ಮ ಅಣ್ಣರ ಭಾಳ ಸಾಕಾಗ್ಯದ ಅವರಿಗೆ, ಮಹಾರಾಷ್ಟ್ರದವ್ರು. ಅವ್ರು ವಿಡಿಯೋದಾಗ ತಗೋಬಾಡಲ್ಲತ್ತಾರ ನಮಗೆ. ನೋಡ್ರಿ, ಹೋಗಾರಿ ಅಣ್ಣ, ಜಗ್ಗಿ ಬಿಡೋಣ. ಯಾ ಹಿಡಿದು ಎಳೀರಿ, ನಿಂದ್ರಿ. ಹಾ, Hara Hara Mahadev. ಹೋಗಿ ಹೋಗಿ, ನಾವು ಮುಂದ್ಗಡೆ ಹೋಗೋಣ, ಹಾಗೆ ಚಲಿಂಗೆ ಯಾವ್ಜಿ. ಸೊ ಟ್ರೈನ್ನಾಗ ಯಾವಾಗ ಎಂಟ್ರಿ ಕೊಟ್ಟಿರಿ, ಹೋಗ್ತಾ ಇರಬೇಕು ಮಹಾದೇವ. ಇಲ್ಲೇನು ಭಜನಿ ಮಾಡತಾರ. Hara Hara Mahadev. ಹಾ, ಹರನ್ ಹೊಡೆದ್ ಬಿಟ್ಟ. ಪೋ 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 ಪೋ. ಸೊ ಮೂವ್ ಆಯ್ತು.
ನೋಡ್ರಿ ಈಗ ನಾವು ಹೊರಗೆ ಬಂದಿದ್ದೇವು. ಹೊರಗೆ ಬಂದು ಈಗ ಏನದಂತಂದ್ರ ಇಲ್ಲಿ ಏನಾರ ಹಸು ಆಗ್ಯಾವ, ಮುಂಜಾನೆ ಹಿಡ್ದು ಇನ್ನ ಊಟ ಮಾಡಿಲ್ಲ. ಏನಾದ್ರ ತಿನ್ಕೊಂಬರ್ರಿ ಫಸ್ಟ್, ಯಾಕಂದ್ರ ಹಸು ಇಲ್ಲ ಅಂದ್ರು ಹೆಂಗ್. ಮತ್ತೊಂದು ವಿಷಯ ನಾ ಈ ಸ್ಥಳ ಉಪವಾಸ ಹೆಂಗ್ ಉಳ್ದಿದೇವ ಅಂತೇಳಿ ನನಗೆ ಅರ್ಥ ಆಗಿಲ್ಲ. ಏನಾರ ತಿಂಬಾರ ಫಸ್ಟ್, ತಿಂಬದಾರ ಕಷ್ಟ ಅದ ಇಲ್ಲಿ. ತಿಂಬಾರ ಏನಾದ್ರ ನೋಡ್ರಿ, ತಿಂಬಲಕ್ ಏನ್ ಸಿಗ್ತದೆ ಇಲ್ಲಿ. ಈಗ ನೋಡ್ರಿ ಮುಂಜಾನೆ ಹಿಡ್ದು ನಾಯಿ ಅಲ್ದಿನಾಗ ಸುತ್ತಾಡಿದೆವು Pamban Bridge ಅಲ್ಲಿ ಇಲ್ಲಿ ಎಲ್ಲ ಆಗಿನ ಮೇಲೆ ಮುಂಜಾನೆ ಹಿಡ್ದು ಹೊಟ್ಟಿ ಖಾಲಿ ಅದ. ಸೊ ಈಗ ಊಟ ಮಾಡದೇವು, ಅಮಿತ್ ಭಾಯ್ ನಾ ವೈಭವ್ ಎಲ್ಲರಿಗೊಂದು ಊಟ ಮಾಡದೇವು. ಊಟ ಮಾಡಿ ಫಸ್ಟ್ ಕ್ಲಾಸ್ ಇಲ್ಲಿ ಮಲಿಗ್ ಹೋಗರಿ. ಮತ್ತ ನಾಳೆಗೆ ಅಪ್ಡೇಟ್ ನಾ ಕೊಡ್ತಾ ಇರ್ತೀನಿ, ಮುಂದೆ ನೋಡ್ತಾ ಇರಿ. ಫಸ್ಟ್ ಈಗ ಹೊಸಗ್ಯಾವ ಊಟ ಮಾಡಮ್ ಬರ್ರಿ. ಸೊ ಈಗ ನಾವು ಊಟ ಗೀಟ ಮಾಡ್ಕೊಂಡಿದ್ದೇವು. ಸೊ ಅಣ್ಣವ್ರನು ನಡ್ದಾರ, ಸೊ ಅವರಿಗೆ ಬಾಯ್ ಹೇಳರಿ. ಚಲೋ ಭಯ್ಯ ಬಾಯ್ ಚಲೆ. अच्छा मिल कल मिलेंगे नहीं मिलेंगे, बीदर Karnataka में आए तो फोन करने का।
एकदम
हाँ तो नंबर है, लेकिन वो म्यूजिक का मेरे को भेज देना।
एकदम एकदम अभी अभी जाके।
ओके ठीक है बाय। हाँ चले, Hara Hara Mahadev. ಸೊ ಈಗ ನಾವು ಇಲ್ಲಿಂದ ಸೀದಾ ಮನೆ ಹೋಗರಿ, ರೆಸ್ಟ್ ಮಾಡ್ರಿ. ಮತ್ತೆ ಏನದ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡದ್ದ. ಸೊ ನಾಳೆ ವಿಡಿಯೋ ಬಿಡ್ತೀನಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಯಾಕಂದ್ರೆ ನಿಮ್ಮ ಸಪೋರ್ಟ್ದಿಂದಲೇ ನಂಗೆ ಪ್ರೋತ್ಸಾಹ ಸಿಗ್ತದ. ಸೊ ಇವತ್ತು Rameswaram Jyotirling ಏನದ ನನ್ ಮುಕ್ತಾಯ ಆಯ್ತು. ನಾಳೆಗೆ ನಾ ಮಧುರೈ ಮಾಡ್ಕೊಂಡು ಮೀನಾಕ್ಷಿ ಟೆಂಪಲ್ ಮಾಡ್ಕೊಂಡು ಬೆಂಗಳೂರು ಹೋಗ್ಬೇಕಂತ ಪ್ಲಾನ್ ಅದ. ನೋಡ್ರಿ ನಾಳೆಗೆ. ಸೊ ಈಗ ಅವ್ರಿಗೆ ಬಿಟ್ಟ ಅವ್ರ ಇನ್ನೊಬ್ಬರು ಅಭಯ್ ಅನ್ನೋರಿಗೆ ಅವ್ರಿಗೂ ಅವ್ರ ಬಾಜುನೇ ರೂಮ್ ಅದ ಇಲ್ಲೇ ಅವ್ರದ್ದು. ಸೊ ಅವ್ರು ಇಲ್ಲೇ ಹೋಟೆಲ್ದಾಗ ಉಳ್ಕೊಂಡ್ರ. ಸೊ ಅವರು ಮತ್ತು ಅಮಿತ್ ಅಣ್ಣ ತರ ಅವರು ವೆಸ್ಟ್ ಬೆಂಗಾಲ್ದವ್ರ, ಅವರು ಬ್ಲಾಗರ್ರ.
ಅವ್ರಿಗೂ ಬಿಟ್ಟು ಬಾಯ್ ಹೇಳಿ ಈಗ ನಾವು ನಮ್ಮ ರೂಮಿಗೆ ಬಂದಿದ್ದೆವು. ನೋಡ್ರಿ, ರೂಮ್ನಾಗೆಲ್ಲ ಹೆಂಗೆ ಬಿದ್ದಿದ. ಇಷ್ಟೆಲ್ಲ ಏನದಲ್ಲ ಪ್ಯಾಕ್ ಮಾಡ್ಬೇಕು, ನಾ ಪ್ಯಾಕ್ ಮಾಡಿ ರೆಡಿ ಇಟ್ಕೋಬೇಕು. ಸೊ ಮುಂಜಾನೆ ಇಲ್ಲಿ ನಾವು ಇಲ್ಲಿಂದ ಮಧುರೈಗೆ, ಮಧುರೈದಾಗ ಏನದ ಮೀನಾಕ್ಷಿ ಟೆಂಪಲ್ ನೋಡ್ಕೊಂಡು ಅಲ್ಲಿಂದ ಬೆಂಗ್ಳೂರಿಗೆ ಹೋಗಬೇಕು. ಮತ್ತು ಹಾಗೆ ನಾಳೆ ನನ್ನ ಬೈಕ್ನು ಸರ್ವಿಸ್ ಮಾಡೋದರಿ, ಸರ್ವಿಸ್ ಮಾಡಿಸ್ಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಕ್ತಾಯ ಮಾಡ್ಲತ್ತೀನಿ. ಇವತ್ತು Rameswaram Jyotirling ಮತ್ತು Pamban Bridge ಎಲ್ಲ ನಿಮಗೆ ಹೆಂಗೆ ಅನಿಸ್ತು? Pamban Bridge ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡತ್ತೀನಿ. ಸೊ ಇದೇ ಅಲ್ಲ, Pamban Bridge ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡತ್ತೀನಿ, ಅದನ್ನು ನೋಡ್ರಿ. ಸೊ ಕಾಮೆಂಟ್ದಾಗ ಏನಂಬದು ಹೇಳ್ರಿ. ಚಲೋ ಅನ್ಸರ Hara Hara Mahadev ಜಯ ಶ್ರೀರಾಮ್ ಅಂತ ಕಾಮೆಂಟ್ ಮಾಡ್ರಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಪ್ರೀತಿ ಹಿಂಗೆ ಉತ್ಸವ ನನ್ನ ಮೇಲೆ ಸದಾ ನನ್ನ ಮೇಲೆ ಇರಲಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಕ್ತಾಯ. ನಾಳೆ ಬೆಳಗ್ಗೆಲಿಂದ ಪಯಣ ಸ್ಟಾರ್ಟ್ ಮಾಡೋಣ. ಜೈ ಹಿಂದ್, ಜೈ Karnataka, ಭಾರತ್ ಮಾತೆ, ಜೈ ಶ್ರೀರಾಮ್, Hara Hara Mahadev. ಗುಡ್ ನೈಟ್, ಶುಭರಾತ್ರಿ.